ನೀವು ಬರ್ರಿ.
ಬರ್ರಿ ಬರ್ರಿ.
ಏನು ಸೈಲೆನ್ಸ್
ಬರ್ರಿ ಬರ್ರಿ. ಈಗ
ಇಲ್ಲಿ ಬರೋ.
ಹ್ಞೂ ರೀ.
ಇಬ್ರು ಬರ್ರಿ ಇಲ್ಲಿ.
ಬರ್ರಿ ಈಗ. ಅಂದ್ರೆ ಈಗ ಜಗಲಿ ಮ್ಯಾಗ ಕಾಲ್ಪನಿಕ ದೇವ್ರುಗಳು ಯಾವೂ ಇಲ್ಲ ರೀ.
ಇದ್ದು ಹಾಂ, ಯಾವ ಇಲ್ಲ.
ನಾಲ್ ನಾಲ್ ಈ ಸದ್ಯ ಯಾವೂ ಇಲ್ಲ. ಅಂದ್ರೆ ಯಾವಾಗಿನಿಂದ ಹಿಂಗೆ ಸ್ವಚ್ಛ ಜಗಲಿ ಐತಿ?
ಎರಡು ಸಾವಿರದ ಹತ್ತೊಂಬತ್ತರಾಗ ರೀ.
ಹಾಂ ರೀ.
ಅಲ್ಲಿ ನಮ್ಮ ಬಸವ ಕಲ್ಯಾಣದಿಂದ ಒಬ್ಬರು ಪ್ರ ಇಲ್ಲಿ ಪ್ರವಚನದ ಸಂಬಂಧ ಬಂದ್ರಿ.
ಹಾಂ ರೀ.
ಆ ಟೈಮ್ದಾಗ ನಮಗೆಲ್ಲಾನು ಬಂದು ಮನೆಗಳಿಗೆ ಬಂದ್ರಿ.
ಹಾಂ ರೀ.
ಇವೆಲ್ಲ ಇರಬಾರ್ದು, ಬಸವಣ್ಣವ್ರು ನಮ್ಮ ಮನೆಗಳ್ದಾಗ ಬಸವಣ್ಣವ್ರ ಫೋಟೋನೂ ಇರಕ್ಕಿಲ್ಲ ಪೈಲ.
ಹೌದು ರೀ.
ಇವೆಲ್ಲ ಇರಬಾರ್ದು, ಬಸವಣ್ಣವ್ರದ್ದು ಒಬ್ರದ್ದು ಪೂಜೆ ಮಾಡಬೇಕು, ಲಿಂಗ ಪೂಜೆ ಮಾಡ್ಕೋಬೇಕು, ದೀಕ್ಷಾ ತಗೋಬೇಕು ಅಂತ ಹೇಳಿದಾಗ ನಾವು ಆ ಟೈಮ್ದಾಗ ಏನು ಬದಲಾವಣೆ ಮಾಡಿ ಎಲ್ಲ ತೆಗೆದು ಜಗಲ ಮೇಲೆ ಏನು ದೇವ್ರು ಇರ್ತಾವನ್ನೆಲ್ಲ ಮುರಿಸಿ ಬಸವಣ್ಣವ್ರ ಮೂರ್ತಿ ಒಂದು ಮಾಡಿಸಿ ಅವ್ರ ಕಡೆ ದೀಕ್ಷಾ ತಗೊಂಡು ಬಸವಣ್ಣವ್ರ ಲಿಂಗ ಪೂಜೆ ಮಾಡ್ಕೊಡ್ದ ಬಸವಣ್ಣವ್ರದ್ದೊಂದು ಹೂವು ಏರಿಸಿ ವಿಭೂತಿ ಧರಿಸಿ
ಹಾಂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ. ಹಾಂ.
ವಚನ
ಹ್ಞೂ ರೀ.
ಹಚ್ಚಿ
ಓದು, ವಚನ ಓದು.
ಹ್ಞೂ.
ವಚನ ಪುಸ್ತಕ ಓದಿ ಲಿಂಗ ಪೂಜೆ ಮಾಡ್ಕೊಂಡು ಪ್ರಸಾದ ಮಾಡೋದು.
ಹ್ಞೂ ರೀ. ಹ್ಞೂ.
ಅದನ್ನು ಬಿಟ್ಟರೆ ಮತ್ತೆ ಉಳಿದು ಯಾವುದೂ ಎಲ್ಲ ಬಂದ್ ಮಾಡಿಬಿಟ್ಟಿದ್ದೆವು.
ಹ್ಞೂ.
ಗಣಪತಿ ತರ್ತಿದ್ವು, ಅದನ್ನು ಬಂದ್ ಮಾಡಿದೆವು.
ಹಾಂ ರೀ.
ಲಿಂಗ ಇದ ಯಾವ್ದ್ರಿ ನಿನ್ನೆ ನಾಗರ ಪಂಚಮಿದಾಗ ಇದ ತರ್ತಿದ್ವು, ಅವನ್ನೆಲ್ಲ ಬಂದ್ ಮಾಡಿದೆವು.
ಹ್ಞೂ.
ಅವೆಲ್ಲ ಬಂದ್ ಮಾಡಿ ಬಸವಣ್ಣವ್ರ ವಚನ ಪುಸ್ತಕ, ಲಿಂಗ ಪೂಜೆ ಅದನ್ನ ಬಿಟ್ಟರೆ ಯಾವುದು ನಮ್ಮಲ್ಲಿ ಅಳವಡಿಕೆ ಮಾಡೋದು ಬಂದ್ ಮಾಡಿದ್ದೀವಿ ರೀ.
ಹಾಂ.
ಇಲ್ಲ, ಇದು ಮಾಡಾಕ್ತೀನಿ ಚಲೋ ಆಗೈತಿ, ಏನಾಗೈತ್ರಿ?
ಹ್ಞೂ, ಇದನ್ನು ಮಾಡೋದ್ರಿಂದ ನಮಗೆ ಚಲೋ ಆಗೈತಿ, ನೆಮ್ಮದಿ ಐತಿ, ಮನುಷ್ಯಗೆ ನೆಮ್ಮದಿ ಐತಿ, ನಮ್ದು ಯಾವುದೂ ತೊಂದರೆ ಇಲ್ಲ, ಎಲ್ಲ ಚಲೋ ಆಗೈತಿ.
ಹ್ಞೂ. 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 ಅಂದ್ರೆ ಗುರುಗಳು ಯಾವಾಗಿಂದ ಹೇಳಿ ಅವಾಗಿಂದ ಮಾಡಕತ್ತೀರಿ?
ಹಾಂ, ಅವಾಗಿಂದ ಮಾಡಾಕ್ತೇವೆ.
ಹ್ಞೂ, ಯಾವುದೇ ಹಾಂ ಹಾಂ ಹಾಂ.
ಅದ್ರ ಕಲ್ಪನಾ ಪೈಲ ನಮಗೆ ಇರಕ್ಕೆ ಇಲ್ರಿ. ಅದ್ರ ಕಲ್ಪನಾ ಬಂದ ಬಳಿಕ ಅವನ್ನೆಲ್ಲ ಬಂದ್ ಮಾಡಿ ನಾವು ಈ ಪ್ರಕಾರ ಚಾಲೂ ಮಾಡಿದೆವು.
ಹ್ಞೂ ರೀ.
ನಮಗೆಲ್ಲ ಮನ್ಯಾಗ ಶಾಂತಿನೂ ಐತಿ, ನೆಮ್ಮದಿನೂ ಐತಿ.
ಹ್ಞೂ.
ನಾವು ಯಾ ಅಗ್ದಿ ಆರಾಮದಿಂದಲೂ ಇದೀವಿ.
ಹ್ಞೂ. ನಿಮ್ಮ ಹೆಸರು?
ನಮ್ಮ ಹೆಸರು ಶಿವಪ್ರಕಾಶ್ ಬಸವಣ್ಣಿ ಕೋಟೆವಾಲೆ, ಹೆಬ್ಬಾಳ್, ತಾಲೂಕಾ ಹುಕ್ಕೇರಿ, ಜಿಲ್ಲಾ ಬೆಳಗಾವಿ.
ಹ್ಞೂ. ಅವ್ವ, ನಿಮ್ಮ ಹೆಸರು?
ಮೀನಾಕ್ಷಿ ಶಿವಪ್ರಕಾಶ್ ಕೋಟೆವಾಲೆ.
ಹಾಂ. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿಗಳು.
ಶರಣು ಶರಣ.